ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಡಾಕ್ಟರ್ ತೇಜಸ್ವಿ. ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನು ಅಂತಂದರೆ, ಹಾಸನದಲ್ಲಿ ಡೆಂಗ್ಯೂ ಪ್ರಕರಣಗಳು ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ಡೆಂಗ್ಯೂ ಅಂದರೆ ಏನು, ಅದು ಹೇಗೆ ಹರಡುತ್ತೆ, ಅದನ್ನು ಮುನ್ನೆಚ್ಚರಿಕೆ ಕ್ರಮ ಹೇಗೆ ಬಯಸ್ಕೊಳ್ಳೋದು ಅನ್ನೋದನ್ನು ಹೇಳೋಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀವಿ. ಸೊ ಡೆಂಗ್ಯೂ ಅಂತ ಅಂದರೆ ಡೆಂಗ್ಯೂ ಅಂದರೆ ಒಂದು ವೈರಸ್ ಜ್ವರ. ಅದು ಡೆಂಗ್ಯೂ ವೈರಸ್ಸಿಂದ ಬರುವಂತಹ ಜ್ವರ. ಈ ಜ್ವರ ಬಂದಾಗ ಒಬ್ಬ ವ್ಯಕ್ತಿಗೆ ವಿಪರೀತ ಜ್ವರ, ತಲೆನೋವು, ಕಣ್ಣಿನ ಹಿಂದ್ಗಡೆ ನೋವು ಆಗಿರ್ಬೋದು, ತುಂಬ ಮೈಕೈ ನೋವು ಇರ್ಬೋದು, ಪದೇ ಪದೇ ವಾಂತಿ, ಆ ಥರ ಎಲ್ಲ ಲಕ್ಷಣಗಳು ಕಾಣ್ತಾ ಇರ್ತವೆ. ಸೊ ಇಂತಹ ಸಂದರ್ಭದಿದ್ದಾಗ ಇಮಿಡಿಯೇಟಾಗಿ ಹತ್ತಿರದ ಹಾಸ್ಪಿಟ್ಲಿಗೆ ಹೋಗಬೇಕಾಗುತ್ತೆ. ಡೆಂಗ್ಯೂ ಜ್ವರ ಹೇಗೆ ಬರುತ್ತೆ, ಅದು ಹೆಂಗೆ ಬರುತ್ತೆ ಅಂತ ಕೇಳಿದರೆ, ಈ ಡೆಂಗ್ಯೂ ಜ್ವರ ಏನು ಅಂತ ಅಂದರೆ ಯಾವುದೇ ಒಂದು ಗಾಳಿಯಿಂದಾಗಲಿ ಯಾವುದೇ ಒಂದು ನೀರಿಂದಾಗಲಿ ಹರಡೋದಿಲ್ಲ. ಈ ರೋಗ ಹರಡಬೇಕು ಅಂದರೆ ನಮ್ಮ ಒಂದು ಒಂದು ಹೆಣ್ಣು ಸೊಳ್ಳೆಯ ಅಗತ್ಯ ಇರುತ್ತೆ. ಈಡೀಸ್ ಮಸ್ಕಿಟೋ ಅಂತ ಹೇಳ್ತೀವಿ ಅಥವಾ ಟೈಗರ್ ಮಸ್ಕಿಟೋ ಅಂತ ಹೇಳ್ತೀವಿ. ಹೆಣ್ಣು ಸೊಳ್ಳೆ ಕಚ್ಚಿದ್ರೆ ಮಾತ್ರ ಇದು ಡೆಂಗ್ಯೂ ಜ್ವರ ಒಬ್ಬರಿಂದ ಒಬ್ಬರಿಗೆ ಹರಡುತ್ತೆ. ಏನು ಹೇಗಿರುತ್ತೆ ಈ ಜ್ವರ, ಹೇಗಿರುತ್ತೆ ಈ ಮೊಸ್ಕಿಟೋ ಅಂತ ಅಂತ ನೋಡೋಕೆ ಹೋದರೆ, ಅಂದರೆ ಈ ಈಡೀಸ್ ಮಸ್ಕಿಟೋ ಇದೆಯಲ್ಲ, ಇದು ಟೈಗರ್ ಮಸ್ಕಿಟೋ ಅಂತ ಹೇಳ್ತೀವಿ. ಮೋಸ್ಟ್ ಆಫ್ the thing ಅಂದರೆ ನಮಗೆಲ್ಲ ಏನು ಅನಿಸಿರುತ್ತೆ ಅಂದರೆ, ಡೆಂಗ್ಯೂ ಜ್ವರ ಅಂತ ಅಂದರೆ ಅಥವಾ ಮಳೆ ಸೊಳ್ಳೆ ಅಂದ ತಕ್ಷಣ ನಾವೇನಂತೀವಿ, ರಾತ್ರಿ ಆದ ತಕ್ಷಣ ಬಾಗಿಲು ಹಾಕಿ ರಾತ್ರಿ ಸೊಳ್ಳೆ ಪರ್ದೆ ಹಾಕೊಂಡು ಮಾಡ್ಕೋ ಇನ್ನೂ ರೂಢಿಗಳಿರುತ್ತೆ. ಬಟ್ ಆದರೆ ಈ ಸೊಳ್ಳೆ ಏನು ಮಾಡುತ್ತೆ ಅಂದರೆ, ಇದು ಡೇ ಬೈಟರ್ ಅಂತ ಡೈ ಡೇ ಬೈಟರ್ ಅಂತ ಹೇಳ್ತೀವಿ. ಅಂದರೆ ಬೆಳಗಿನ ಟೈಮಲ್ಲಿ ಮಾತ್ರ ಇದು ಕಚ್ಚುವಂತಹ ಸೊಳ್ಳೆ ಆಗಿರುತ್ತೆ ಅಂತ, ರಾತ್ರಿ ಕಚ್ಚಲ್ಲ ಅಂತಲ್ಲ, ಮೋಸ್ಟ್ ಆಫ್ the time ಬೆಳಗ್ಗೆ ಕಚ್ಚುತ್ತೆ. ಹಾಗಾಗಿ ಏನಾಗುತ್ತೆ, ನಾವು ಬೆಳಗ್ಗೆ ಇದ್ರ ಬಗ್ಗೆ ಗಮನ ಕೊಡೋಕ್ಕೆ ಹೋಗಲ್ಲ. ಕೆಲಸದಲ್ಲಾಗಿರ್ಬೋದು ಅಥವಾ ಸ್ಕೂಲಲ್ಲಾಗಿರ್ಬೋದು, ಏನಾಗ್ಬಿಡುತ್ತೆ, ಸೊಳ್ಳೆ ಇರಲ್ಲ ಅಂತ ನಾವು ಅನ್ಕೋತೀವಿ. ಬಟ್ ಈ ಸೊಳ್ಳೆ ಮೋಸ್ಟ್ ಆಫ್ the time ಮಾರ್ನಿಂಗೇ ಕಚ್ಚುತ್ತೆ. ಸೊ ಹಾಗಾಗಿ ನಾವು ಪ್ರಿಕಾಷನ್ ತೊಗೋಬೇಕಾದ್ರೆ ಇದ್ರ ಬಗ್ಗೆ ಯೋಚನೆ ಮಾಡಬೇಕಾಗತ್ತೆ. ಎರಡನೇದು, ಯಾವುದೇ ಒಂದು ಸೊಳ್ಳೆ ಗಾಳಿಲಾಗಿರಲಿ ಅಥವಾ ಯಾವುದೋ ಒಂದು ಇದರಲ್ಲಿ ಹರಡಲ್ಲ. ಸೊಳ್ಳೆ ಸಂತಾನ ಹೇಗಾಗುತ್ತೆ, ಸಂತಾನ ಉತ್ಪತ್ತಿ ಹೇಗಾಗುತ್ತೆ ಅಂದರೆ, ಮೋಸ್ಟ್ ಆಫ್ the time ಈ ಸಂತಾನ ಉತ್ಪತ್ತಿ ಆಗಕ್ಕೆ ಬೇಕಾಗಿರೋದೇ ನೀರಿನ ನೀರು. ಈ ಈ ನೋಡಿ, ಈಗ ಮಾನ್ಸೂನ್ ಅಂತ ಹೇಳ್ತೀವಿ. ಈಗ ಯಾವಾಗ ಮಳೆ ಬಂದ ತಕ್ಷಣವೇ ಈ ಪ್ರಕರಣಗಳು ಜಾಸ್ತಿ ಯಾಕಾಗ್ತಿದೆ ಅಂದರೆ, ಈ ಸೊಳ್ಳೆಗೆ ಸಂತಾನೋತ್ಪತ್ತಿ ಮಾಡ್ಕೊಳ್ಳೋಕ್ಕೆ ಅವ್ರಿಗೆ ವಾಟರ್ ಬೇಕು, ಅಂದರೆ ನೀರು ಬೇಕು. ಅದು ತಿಳಿಯಾದ ನೀರು. ಈ ಮುಂಚೆ ಎಲ್ಲ ಮಲೇರಿಯಾ ಅಥವಾ ಎಲ್ಲ ಹೇಳ್ತಾ ಇದ್ವಿ, ಚರಂಡಿ ನೀರುಗಳಲ್ಲಿ, ಕೆಟ್ಟ ನೀರುಗಳಲ್ಲಿ ಉತ್ಪತ್ತಿ ಆಗ್ತಿತ್ತು ಅಂತ ಹೇಳ್ತಾ ಇದ್ವಿ. ಬಟ್ ಇದು ಡೆಂಗ್ಯೂ ಸೊಳ್ಳೆ ಹೇಗೆ ಅಂದರೆ ತಿಳಿಯಾದ ನೀರು. ಈಗ ಮಳೆ ಬಂದು ಚೆನ್ನಾಗಿ ಒಳ್ಳೆ ತಿಳಿ ನೀರು, ಒಂದು ಕಪ್ಪೆ ಚಂಗಿನ ತೆಂಗಿನ ಚಿಪ್ಪಾಗಿರ್ಬೋದು, ಟೈರ್ ಆಗಿರ್ಬೋದು, ಹೂಕುಂಡ ಆಗಿರ್ಬೋದು, ಯಾವುದೋ ಒಂದು ಜಾಗ ಮನೆ ಸುತ್ತಲೇ ನೀರು ಬಂದಾಗ ಮಾಡ್ಕೋತೀವಿ. ನಾವೇನು ಅನ್ಕೋತೀವಿ, ಏನಾಗಲ್ಲ ಅಂತ ನಾವು ನೆಗ್ಲೆಕ್ಟ್ ಮಾಡ್ತೀವಿ. ಬಟ್ ಏನಾಗುತ್ತೆ, ಆ ಸೊಳ್ಳೆಗೆ ಆ ಜಾಗ ಸಂತಾನೋತ್ಪತ್ತಿ ಮಾಡೋಕ್ಕೆ ಒಳ್ಳೆ ಪ್ರೊಸೆಸ್ ಆಗುತ್ತೆ. ಆ ಹೆಣ್ಣು ಸೊಳ್ಳೆ ಹೋಗಿ ಏನು ಮಾಡುತ್ತೆ, ಅಲ್ಲಿ ಸಾವಿರಾರು ಮೊಟ್ಟೆ ಇಟ್ಟು ಒಂದು ಸೊಳ್ಳೆಯಿಂದ ಸಾವಿರಾರು ಸೊಳ್ಳೆಗಳು ಉತ್ಪತ್ತಿಯಾಗೋ ಚಾನ್ಸಸ್ ಆಗುತ್ತೆ. ನಾವು ನೆಗ್ಲೆಕ್ಟ್ ಮಾಡ್ತೀವಿ. ಹಾಗಾಗಿ ಡೆಂಗೂವಿಂದ ಪ್ರಿವೆನ್ಷನ್ ನಾವು ಹೆಂಗೆ ಆಗಕ್ಕೆ ಸಾಧ್ಯ, ಹೆಂಗೆ ಮಾಡ್ಬೋದು ಅಂತಂದರೆ, ಒಂದು ಅಡಲ್ಟ್ ಸೊಳ್ಳೆ ಅಂದರೆ ಏನು ಫೀಮೇಲ್ ಸೊಳ್ಳೆ ಇದೆಯಲ್ಲ ಅದರಿಂದ ದೂರ ಆಗಿರೋದು, ಅಂದರೆ ರಿಪಲೆಂಟ್. ಈಗ ಮೋಸ್ಟ್ ಆಫ್ the time ಏನು ಮಾಡ್ತೀವಿ, ಈಗ ರಿಪಲೆಂಟ್ ಅಂತ ಬರುತ್ತೆ, ಓಡೋನಿಲ್ ಅಂತ ಬರ್ತಾ ಇದೆ, ಅಥವಾ ಬೇರೆ ಇಂಥಷ್ಟೊಂದು ಫೋರ್ ಡ್ರಾಪ್ಸ್ ಫೈವ್ ಡ್ರಾಪ್ಸ್ ಅಂತ ಮಸ್ಕಿಟೋ ರಿಪಲೆಂಟ್ ಅಂತ ಬರ್ತಾ ಇದೆ. ಬಟ್ಟೆಗೆ ಹಾಕಿರೋ ಸ್ಮೆಲ್ಲಿಂದ ಬರಲ್ಲ ಅಂತಾರೆ, ಓಡೋನಿಲ್ ಸ್ಪ್ರೇ ಅಂತ ಬರುತ್ತೆ, ಆ ಥರ ಹಾಕ್ಕೊಳ್ಳೋದಿರ್ಬೋದು. ಆದಷ್ಟು ಮಕ್ಕಳಾಗಿರ್ಬೋದು, ವಯಸ್ಕರಾಗಿರ್ಬೋದು, ಸೊಳ್ಳೆ ಪರದೆ ಅಂಡರಲ್ಲಿ ಕೂತ್ಕೊಂಡಿರೋದು, ಮಲ್ಕೋಬೇಕಾದ್ರೆ ಅದನ್ನು ಯೋಚನೆ ಮಾಡ್ತಿರೋದು, ಸೊಳ್ಳೆ ಬ್ಯಾಟು, ಸೊಳ್ಳೆ ಕಾಣಿಸ್ತಿದ್ದಾಗ ಅದನ್ನು ಸೊಳ್ಳೆ ಹೊಡೆದು ಸಾಯಿಸುವಂಥ ಪ್ರಯತ್ನ ಮಾಡೋದಾಗಿರ್ಬೋದು. ಮೋಸ್ಟ್ ಪ್ರಾಮಿನೆಂಟ್ ಮೋಸ್ಟ್ ಥಿಂಗ್ ಅಂದರೆ ಈ ನೀರು ನಿಂತಿರುವ ಜಾಗಗಳನ್ನು ಇಲ್ದಂಗೆ ಮಾಡೋದು. ಸೊ ಏನಾಗಿರುತ್ತೆ ಅಂದರೆ ಕುಂಡಾನ ಉಲ್ಟಾ ಮಾಡ್ತಿರೋದು, ಕಾಯಿ ಚಿಪ್ಪನ್ನ ತೆಗ್ಸೋದು, ಟೈರ್ನ ಬೇರೆ ಕಡೆ ಹಾಕದೇ ಇರೋದು, ನಿಮ್ಮ ಸುತ್ತಮುತ್ತ ಏನಾರ ನೀರು ನಿಂತ್ಕೋತಾ ಇತ್ತು, ಚರಂಡಿ ಥರ ಆಗ್ತಿತ್ತು ಅಂದರೆ ಅದಕ್ಕೆ ಮಣ್ಣು ಮುಚ್ಚೋದು. ಈ ಥರ ಆದಾಗ ಏನಾಗುತ್ತೆ ಅಂದರೆ ಸೊಳ್ಳೆ ಸಂತಾನೋತ್ಪತ್ತಿ ಆಗಲ್ಲ, ಸೊಳ್ಳೆ ಲೋಡ್ ಕಮ್ಮಿ ಆಗುತ್ತೆ, ನಿಮಗೆ ಯಾವ ಪ್ರಾಬ್ಲಮ್ ಆಗಲ್ಲ. ಇದು ಸೊಳ್ಳೆ ನಿಯಂತ್ರಣ ಅಂದರೆ ಯಾಕೆ ಇಷ್ಟೊಂದು ಟೆನ್ಷನ್ ಮಾಡ್ಕೋಬೇಕು, ಯಾಕೆ ಇಷ್ಟೊಂದು ಪ್ರಾಣ ಆಗುತ್ತೆ, ಏನಾಗುತ್ತೆ ಡೆಂಗ್ಯೂ ಜ್ವರದಲ್ಲಿ? ಡೆಂಗ್ಯೂನೂ ಒಂದು ಟೈಪ್ ಆಫ್ ವೈರಲ್ ಫೀವರ್ ಅಂತ ಹೇಳಿದೆ. ಈ ವೈರಲ್ ಫೀವರಲ್ಲಿ ಏನಾಗುತ್ತೆ ಅಂತಂದರೆ ಯಾವಾಗ ಜಾಸ್ತಿ ಬಾಡಿ ಅದಕ್ಕೆ ರೆಸಿಸ್ಟೆನ್ಸ್ ಕೊಡೋಕ್ಕೆ ಹೋಗುತ್ತೋ, ಡೆಂಗ್ಯೂ ವೈರಲ್ನ ರೆಸಿಸ್ಟ್ ಮಾಡೋಕ್ಕೆ ಟ್ರೈ ಮಾಡುತ್ತೋ, ಎಷ್ಟೊಂದು ಕೆಮಿಕಲ್ ರಿಯಾಕ್ಷನ್ ಆಗುತ್ತೆ, ಇಂಟರ್ಫರೆನ್ಸು ಎಂತ ಎಂಥ ತುಂಬ ಕೆಮಿಕಲ್ಸ್ ರಿಲೀಸ್ ಆಗ್ತಾ ಹೋಗುತ್ತೆ. ಈ ಇಂಟರ್ಫಿರೆನ್ಸು ಅಥವಾ ಈ ರಿಯಾಕ್ಷನ್ ಟೈಮಲ್ಲಿ ಏನಾಗುತ್ತೆ ಅಂದರೆ ನಮ್ಮ ಬಾಡಿಲಿರುವ ಪ್ಲೇಟ್ಲೆಟ್ ಅಥವಾ ಬಿಳಿ ರಕ್ತ ಕಣಗಳು ಕಮ್ಮಿ ಆಗ್ತಾ ಶುರುವಾಗುತ್ತೆ. ಮತ್ತು ಫ್ಲೂಯಿಡ್ ಲಾಸ್ ಅಂತ ಹೇಳ್ತೀವಿ, ಆಗೋಕ್ಕೆ ಶಾಕ್ ಆಗುತ್ತೆ. ತುಂಬ ಡೆಂಗು ಏನಾರ ಸಿವಿಯಾರಿಟಿ ಸಿವಿಯರ್ ಹೋಯಿತು ಅಂದರೆ ಡೆಂಗು ಶಾಕ್ ಸಿಂಡ್ರೋಮ್ ಅಂತ ಹೇಳ್ತೀವಿ, ಸೆಪ್ಟಿಕ್ ಶಾಕ್ ಸಿಂಡ್ರೋಮ್ ಅಂತ ಹೇಳ್ತೀವಿ. ಇಂತಹ ಶಾಕಿಗೆ ಹೋದಾಗ ಒಬ್ಬ ವ್ಯಕ್ತಿಗೆ ತುಂಬ ಕ್ರಿಟಿಕಲ್ ಆಗ್ತಾನೆ. ಪ್ಲೇಟ್ಲೆಟು ಹತ್ತು ಸಾವಿರಕ್ಕಿಂತ ಕಮ್ಮಿ ಆಯಿತು ಅಂದರೆ ಆ ಬಿಳಿ ರಕ್ತ ಕಣಗಳು ಅಥವಾ ಪ್ಲೇಟ್ಲೆಟ್ ಅಂತ ಹೇಳ್ತೀವಲ್ಲ, ಅವು ನಮ್ಮ ರಕ್ತ ಹೆಪ್ಪುಗಟ್ಟುವಿಕೆಯನ್ನು ಕ್ರಿಯೆಯಲ್ಲಿ ಪಾಲ್ಗೊಳ್ಳುತ್ತವೆ. ಯಾವಾಗ ಅದು ಕಮ್ಮಿ ಆಗುತ್ತೆ, ಸ್ಪಾಂಟೇನಿಯಸ್ ಆಗಿ ಬ್ಲೀಡಿಂಗ್ ಆಗೋದು, ಬ್ರೈನಲ್ಲಾಗಿರ್ಬೋದು, ಇಂಟರ್ನಲ್ ಆರ್ಗಲ್ ಹೆಮರೇಜ್ ಆಗಿ ಪ್ರಾಣಕ್ಕೆ ಕುತ್ತಾಗೋ ಚಾನ್ಸಸ್ ಇರುತ್ತೆ. ಅದೇ ರೀತಿ ತುಂಬ ಸಿವಿಯರಿಟಿ ಹೋದರೆ ಶಾಕ್ ಸಿಂಡ್ರೋಮ್ ಅಂತ ಹೇಳ್ತೀವಿ, ಡೆಂಗ್ಯೂ ಶಾಕ್ ಸಿಂಡ್ರೋಮ್ ಅಂತ ಹೇಳ್ತೀವಿ, ಆ ಥರ ಆಗುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಎಲ್ಲರಿಗೂ ಕೇಳ್ಕೊಳ್ಳೋದೇನು ಅಂದರೆ prevention is better than cure. So dengue ಬಂದು ಒದ್ದಾಡ್ಕೊಳ್ಳೋಕ್ಕಿಂತ ಮುಂಚೆ ಈ ಮುನ್ನೆಚ್ಚರಿಕೆ ಕ್ರಮಗಳನ್ನ ಯೂಸ್ ಮಾಡಿಸ್ಕೊಳ್ಳೋದು, ಮಕ್ಕಳಾಗಿರ್ಬೋದು, ವಯಸ್ಕರಾಗಿರ್ಬೋದು, ನೀವೇ ಆಗಿರ್ಬೋದು, ಇದನ್ನು ಆದಷ್ಟು ಸೊಳ್ಳೆಯಿಂದ ಮುಂಜಾಗ್ರತಾ ಕ್ರಮವಾಗಿ ಫಾಲೋ ಮಾಡಬೇಕಾಗತ್ತೆ. ಎರಡನೇದು, ನಿಮಗೆ ಈ ಥರ ವಿಪರೀತ ಚಳಿ, ಜ್ವರ, ತಲೆನೋವು, ಶೀತ ಅಥವಾ ವಾಂತಿಗಳು ಬಂದಾಗ ಯಾವುದೋ ಮೆಡಿಕಲ್ ಶಾಪ್ಗೆ ಹೋಗಿ ಎರಡು ಮಾತ್ರೆ ನುಂಗಿ ನೆಗ್ಲೆಕ್ಟ್ ಮಾಡೋಕ್ಕಿಂತ ಮುಂಚೆ ಕರೆಕ್ಟಾಗಿರುವ ಡಾಕ್ಟರ್ ಹತ್ರ ಹೋಗಿ ಕನ್ಸಲ್ಟ್ ಮಾಡಬೇಕಾಗತ್ತೆ. ಅವರು ನೋಡ್ತಾರೆ, ಟ್ರೀಟ್ಮೆಂಟ್ ಕೊಡ್ತಾರೆ. Two to three days wait ಮಾಡಿ ಕಮ್ಮಿ ಆಗಿಲ್ಲ ಅಂದರೆ ಪ್ಲೇಟ್ಲೆಟ್ ಕೌಂಟ್ ಮಾಡ್ತಾರೆ. ಯಾವಾಗ ಪ್ಲೇಟ್ಲೆಟ್ ಕೌಂಟ್ ಏನೋ ತುಂಬ ವಿಪರೀತ ಕಮ್ಮಿ ಆಗ್ತಿತ್ತು ಅಂದರೆ ವೈದ್ಯರ ಸಲಹೆಯ ಮಟ್ಟಿಗೆ ನೀವು ಅವರ ಅಂಡರ್ ಸೂಪರ್ವಿಷನಲ್ಲಿ ನೀವು ಟ್ರೀಟ್ಮೆಂಟ್ ತೊಗೊಂಡ್ರೆ, ಡೆಂಗೂನ ಸ್ಟಾರ್ಟಿಂಗ್ ಫೇಸಲ್ಲಿ ನೀವು ಚೆನ್ನಾಗಿ ರೆಸ್ಟ್ ತೊಗೊಂಡು ಟ್ರೀಟ್ಮೆಂಟ್ ತೊಗೊಂಡ್ರೆ ಸಿವಿಯಾರಿಟಿ ಹೋಗಲ್ಲ. ಯಾರು ತುಂಬ ನೆಗ್ಲೆಕ್ಟ್ ಮಾಡಿ ಜ್ವರ ಇದ್ದರೂ ತುಂಬ ಸ್ಟ್ರೈನ್ ಮಾಡಿಕೊಂಡು ಕೆಲಸ ಮಾಡಿಕೊಂಡು ವಿಪರೀತ ಕೆಲಸ ಮಾಡಿ ಯಾರು ಮಾಡ್ತಾರೋ ಅಂತಹ ಅವರಿಗೆ ಸಿಕ್ಕಾಪಟ್ಟೆ ಸಮಸ್ಯೆ ಆಗುತ್ತೆ. ಹಾಗಾಗಿ ಎಲ್ಲರೂ ಹಾಸನದ ಸನ್ಮಿತ್ರರಲ್ಲಿ ಕೇಳ್ಕೊಳ್ಳೋದೇನು ಅಂತಂದರೆ, ಡೆಂಗ್ಯೂ ಇನ್ನೂ ಒಂದು ಎರಡು ಮೂರು ತಿಂಗಳು ತುಂಬ ಸಿವಿಯಾರಿಟಿ ಇರುತ್ತೆ. ಇಂತಹ ಸಂದರ್ಭದಲ್ಲಿ ನಮ್ಮ ಮನೆಯಲ್ಲಿರುವ ಎಲ್ಲ ಮನೆ ಮಂದಿಗಳಾಗಿರ್ಬೋದು, ನೀವೇ ಆಗಿರ್ಬೋದು, ಇದ್ರ ಬಗ್ಗೆ ಮುನ್ನೆಚ್ಚರಿಕೆ ಕ್ರಮ ತಗೊಂಡು ಸರ್ಕಾರದಿಂದ ನಮ್ಮ ಆರೋಗ್ಯ ಕಾರ್ಯಕರ್ತ ಆಗಿರ್ಬೋದು, ಆಶಾ ಕಾರ್ಯಕರ್ತ ಆಗಿರ್ಬೋದು, ಎಷ್ಟೊಂದು ಜನ ಮನೆ ಮನೆಗೆ ಬಂದು ಹೇಳ್ತಿರ್ತಾರೆ ಈ ಥರ ಲಾರ್ವಾ ಇದೆ, ನೀವು ಅವ್ರನ್ನ ಕ್ಲಿಯರ್ ಮಾಡಿ ಅಂತ. ಅವ್ರು ಹೇಳಿದ ಮಾತುಗಳನ್ನ ಕೇಳಿ ನಿಮ್ಮ ಸುತ್ತಮುತ್ತ ವಾತಾವರಣ ಆಗಿರ್ಬೋದು, ಪಂಚಾಯತಿಯವ್ರ ಜೊತೆ ಕೈ ಜೋಡಿಸ್ಕೊಂಡು ಚರಂಡಿ ಕ್ಲೀನಿಂಗ್ ಆಗಿರ್ಬೋದು, ಊರಲ್ಲಿ ಮಾಹಿತಿ ಹೇಳೋದು, ಈ ಥರ ಎಲ್ಲ ಮಾಡಿ ಡೆಂಗ್ಯೂಯಿಂದ ಪ್ರಿವೆಂಟ್ ಮಾಡಿ. ರೋಗ ಬಂದು ಒದ್ದಾಡೋಕ್ಕಿಂತ ಮುಂಚೆ ರೋಗ ಬರದಂಗೆ ತಡೆಯೋದೇ ಉತ್ತಮ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ.